ವೀಕ್ಷಕರೇ, ಈ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಹಿಂದೆ ಒಂದು ವಿಡಿಯೋ ಹಾಕಿದೆ, ಇದೇ ಕೆಂಚಪ್ಪನ ಬಗ್ಗೆ. ಅದರ ಮುಂದುವರೆದ ವಿಡಿಯೋ ಇದು. ಈ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂದರೆ, ಈ ಅನಾಥ ಕೆಂಚಪ್ಪ ನಮ್ಮ ಮನೆಗೆ ಬಂದು ಈಗಾಗಲೇ ಒಂದು ಮೂರು ವಾರ ಕಳೆದಿದೆ. ಮೂರು ವಾರ ಕಳೆದ ನಂತರ ಅವನಿಗೆ ಯಾಕೆ ಆಡ್ತಾ ಇದ್ದಾನೆ ಅಂತ ಆಶ್ಚರ್ಯ ಪಡ್ತಿದ್ದೀರಾ ಅನಿಸುತ್ತೆ ನಿಮಗೆ. ನೋಡಿ ಯಾವ ಥರ ಆಡ್ತಿದ್ದಾನೆ, ತುಂಬ ರೊಚ್ಚಿಗೆದ್ಬಿಟ್ಟಿದ್ದಾನೆ ಅನಾಥ ಕೆಂಚಪ್ಪ. ಈಗ ನಮ್ಮ ಸ್ನೇಹಿತ ನೋಡಿ, ಏನೋ ಒಂದು ಕೋಲನ್ನು ಹಿಡಿದು ಒಂದು ಕಡ್ಡಿಯನ್ನು ಹಿಡಿದು ಯಾವ ರೀತಿ ಆಟ ಆಡ್ತಿದ್ದಾನೆ ನೋಡಿ. ಆ ಮ್ಯಾಟಿಂದ ಕೆಳಗಡೆ ಕೈಗಳನ್ನು ಹಾಕಿ ಯಾವ ರೀತಿ ಒದ್ದಾಡ್ತಿದ್ದಾನೆ ನೋಡಿ. ಎಷ್ಟು ಆನಂದವಾಗಿ ಎಷ್ಟು ಅದ್ಭುತವಾಗಿ ಆಟ ಆಡ್ತಿದ್ದಾನೆ. ಯಾಕೆ ಈಗ ಆಡ್ತಿದ್ದಾನೆ ಅಂತ ನಿಮಗೂ ಅನುಮಾನ ಇರಬೇಕು, ಕಾತುರ ಇರಬೇಕು ಏನು ಅಂತ ಕೇಳೋಕ್ಕೆ. ನೋಡಿ ಮುಂದೆ ಹೇಳ್ತೀನಿ ಯಾಕೆ ಈಗ ಆಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ನೋಡಿ ಅವನ ಆಟ ನೋಡಿ ಯಾವ ಥರ ಆಡ್ತಿದ್ದಾನೆ, ಎಷ್ಟು ಖುಷಿಯಾಗ್ಬಿಟ್ಟಿದ್ದಾನೆ ಅನಾಥ ಕೆಂಚಪ್ಪ. ಹಾಂ, ಈ ಹಿಂದೆ ಇದರ ಒಂದು ವಿಡಿಯೋ ಹಾಕಿದ್ದೀನಿ ಇವನ ಬಗ್ಗೆ. ತುಂಬ ರೊಚ್ಚಿಗೆದ್ಬಿಟ್ಟಿದ್ದಾನೆ ಕೆಂಚಪ್ಪ. ನೋಡಿ, ನಿಮ್ಮ ಮನೆಗಳಲ್ಲೂ ಇರಬೇಕು ಈ ಥರ ಕೆಂಚಪ್ತಿರೋ, ಕರ್ಗಪ್ತಿರೋ, ಗ್ರೇ ಅಪ್ತಿರೋ, ವಿವಿಧ ರೀತಿಯ ಬಣ್ಣಗಳಿಂದ ಕೂಡಿದ ಸ್ನೇಹಿತರು ಇರಬೇಕು ನಿಮಗೆ. ನಿಮ್ಮ ಮನೇಲೂ ಈ ಥರ ಆಟ ಆಡ್ತಾರೇನೋ ಖುಷಿಯಾದಾಗ. ಅದು ಯಾವಾಗ ಖುಷಿಯಾದಾಗ ಆಟ ಆಡ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ, ಇವನ ಆಟ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ನೋಡಿ ಆಟ ನೋಡ್ತಾ ಇದ್ರೆ ಇನ್ನೂ ನೋಡಲ್ಲ ಅನಿಸುತ್ತೆ, ಯಾವ ರೀತಿ ಆಟ ಆಡ್ತಿದ್ದಾನೆ ನೋಡಿ. ಕಾರ್ಟೂನ್ ವಿಡಿಯೋದಲ್ಲಿ ನೋಡ್ತೀವಲ್ಲ ಆ ಥರ ಆಟ ಆಡ್ತಿದ್ದಾನೆ ನೋಡಿ. ರಿಯಲಿ ಕಾರ್ಟೂನ್ ವಿಡಿಯೋ ಕಂಪ್ಯೂಟ್ರಲ್ಲಿ ಗ್ರಾಫಿಕ್ಸ್ ಮಾಡಿ ಹಾಕಿರ್ತಾರೆ, ಆದರೆ ನ್ಯಾಚುರಲ್ ವಿಡಿಯೋ ಇದು ನೋಡಿ. ನ್ಯಾಚುರಲ್ ಆಗಿ ಆಟ ಆಡ್ತಿದ್ದಾನೆ, ಅದ್ಭುತವಾಗಿ ಆಟ ಆಡ್ತಿದ್ದಾನೆ ನೋಡಿ. ನೋಡಿ <laughs> ಯಾವ ಥರ ಒಳಗಡೆ ನುಗ್ಬಿಟ್ಟ, ಏನು ಹುಡುಕ್ತಾ ಇದ್ದಾನೆ ಒಳಗಡೆ ನೋಡಿ. ನೋಡಿ ಇಣಕ್ ನೋಡ್ತಾ ಇದ್ದಾನೆ, ಹಾಗೆ ನೋಡಿ, ಹಾಗೆ ನೋಡಿ. ನೋಡಿ ಯಾವ ರೀತಿ ನೋಡ್ತಿದ್ದಾನೆ, ಕದ್ದಿ ಔಸಿ ಮರೆಯಲ್ಲಿ ಯಾವತ್ತು ನೋಡ್ತಿದ್ದಾನೆ. ಯಾಕೆ ಹೀಗೆ ಆಟ ಆಡ್ತಿದ್ದಾನೆ ಅಂತ ಹೇಳ್ತೀನಿ. ಹಾಗೆ ನೋಡ್ತಾರೆ, ವಿಡಿಯೋನ ಪೂರ್ತಿ ನೋಡಿ. ನೋಡಿ ಅವ್ನು ತಿಳ್ಕೊಂಡವನೇ ನಾನು ಯಾರಿಗೂ ಕಾಣಿಸ್ತಲ್ಲ, ಅವಸ್ಕೊಂಡಿದ್ದೀನಿ ಅಂತ ತಿಳ್ಕೊಂಡಿದ್ದಾನೆ. ಆದ್ರೆ ಅದು ನಮ್ಮ ಕ್ಯಾಮ್ರಾ ಕಾಣ್ತಿದ್ದಾನೆ. ನಮ್ಮ ಕ್ಯಾಮ್ರಾ ಅವನನ್ನು ಯಾವ ರೀತಿ ಸೆರೆ ಹಿಡ್ದಿದೆ ನೋಡಿ. ಈ ಅನಾಥ ಕೆಂಚಪ್ಪ ನಮ್ಮ ಮನೆಗೆ ತಾನಾಗೆ ಬಂದಿರೋದು, ಎಲ್ಲಿಂದನೂ ನಾವು ಕರ್ಕೊಂಡು ಬಂದಿಲ್ಲ, ಈಸ್ಕೊಂಡು ಬಂದಿಲ್ಲ, ಹಿಡ್ಕೊಂಡು ಬಂದಿಲ್ಲ. ಮನೆ ಹಿಂದೆ ಒಂದಿನ ಅಳ್ತಾ ಇದ್ದ. ಅವಾಗ ನಾವು ನೋಡಿ ಕೂಗಿದ್ವು, ಮನೆಗೆ ಬಂದ ಕಿಟಕಿಯಿಂದ ಹಾರಿ. ಅವನಿಗೆ ಸ್ವಲ್ಪ ಹಾಲು ಹಾಕಿ ಅನ್ನ ಹಾಕಿ ಹಾಲು ಹಾಲು ಹಾಕಿದ್ವಿ, ಹಾಲು ಕುಡ್ದ. ನಂತರ ಸ್ವಲ್ಪ ಸಮಯ ಆದಮೇಲೆ ಒಂದು ಸ್ವಲ್ಪ ಹಾಲು ಅನ್ನ ಹಾಕಿದ್ವಿ, ಹಾಲು ಅನ್ನನೂ ತಿಂದ, ಸಂತೋಷವಾಗಿದ್ದ. ಅದರ ವೀಡಿಯೋನು ಅದ ಹಾಲು ಅನ್ನ ತಿಂದಾದ್ಮೇಲೆ ಅವರು ಅದು ಒಂದು ವೀಡಿಯೋ ಆಟ ಆಡ್ತಿದ್ದಿದ್ದು ವೀಡಿಯೋ ಹಾಕಿದ್ದೀನಿ ನೋಡಿ, ಆ ವಿಡಿಯೋನೂ ಇದೆ. ನಂತರ ಇವಾಗ ಇಪ್ಪತ್ತು ದಿವಸ ಆಗಿದೆ ಈ ಮನೆಗೆ ಬಂದು. ಇವನು ಏನಾರು ಬಂದಿಲ್ಲ ಅಂದಿದ್ರೆ ನಾಯಿಗಳಿಗೆ ಸ್ವಾಹ ಆಗಿಬಿಟ್ಟಿರೋನು ಇವನು. ನೋಡಿ ಎಷ್ಟು ಅದ್ಭುತವಾಗಿ ಆಟ ಆಡ್ತಾವನೆ. ಒಂದು ಕೋಲಿನ ತುಂಡನ್ನು ಹಿಡಿದು ಆಟ ಆಡ್ತಿದ್ದಾನೆ. ಎಷ್ಟು ಆನಂದ ಆಗಿರ್ಬೇಕು ಅವನಿಗೆ, ಎಷ್ಟು ಸಂತೋಷ ಆಗ್ತಿರ್ಬೇಕು ಅವನಿಗೆ. ಯಾಕೆ ಹೀಗೆ ಆಡ್ತಿದ್ದಾನೆ ಅಂತ ಹೇಳ್ತೀನಿ ಮುಂದೆ. ನೀವು ಊಹೆ ಮಾಡಿ ಯಾಕೆ ಇದು ಈ ಥರ ಆಡ್ತಿರ್ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮಗೇನು ಅನ್ನಿಸುತ್ತೆ ಯಾಕೆ ಹೀಗೆ ಆಡ್ತಿದ್ದಾನೆ ಅಂತ ಅಂದ್ಬಿಟ್ಟು. ನಿಮ್ಮ ಮನೆಗಳಲ್ಲಿ ಇರ್ತವೆ, ಇರ್ತಾರೆ ಈ ಥರದವರು, ನೋಡಿರ್ತೀರಿ ಯಾಕೆ ಆ ಥರ ಆಡ್ತಾರೆ, ಯಾವಾಗ ಯಾವ ಟೈಮಲ್ಲಿ ಆ ಥರ ಆಡ್ತಾರೆ ಅಂತ ನೋಡಿರ್ತೀರಿ ನೀವು. ನೋಡಿ ಹಾಗೆ ನೋಡಿ ಏನೋ ಹುಡುಕ್ತಾ ಇದ್ದಾನೆ, ಏನೂ ಸಿಗ್ತಾ ಇಲ್ಲ ನೋಡಿ. ತಿರ್ಗಾ ಅಲ್ಲಿಗೆ ಬರ್ತಾ ಇದ್ದಾನೆ. ಹಾಂ, ಮಲ್ಕಂಡ. ಹಾಂ ನೋಡಿ ಹುಡುಕ್ತಾ ಇದ್ದಾನೆ, ಅದೆಲ್ಲೋಯ್ತು ಕೋಲು ಅಂತ. ನೋಡಿ ಹಾಗೆ ನೋಡಿ, ಹಾಗೆ ನೋಡಿ, ನೋಡಿ ನೋಡಿ ನೋಡಿ. ಅವನಿಗೆ ಕ್ಯಾಮ್ರಾದು ಅರಿವೇ ಇಲ್ಲ. ನಾನು ಕ್ಯಾಮ್ರಾ ಮಾಡ್ತಾ ವಿಡಿಯೋ ಮಾಡ್ತಾ ಇರೋದು ಅವನಿಗಷ್ಟೇ. ಅವನೇ ಆನಂದವಾಗಿ ಆಟ ಆಡ್ತಿದ್ದಾನೆ ನೋಡಿ. ಹಾಂ, ಹಿಡ್ದ, ಏನೋ ಒಂದು ಹಿಡ್ದ, ಏನೂ ಸಿಕ್ಕಿಲ್ಲ ಅವನಿಗೆ, ಏನೂ ಹಿಡ್ದಿಲ್ಲ.
ನೋಡಿ, ಹಾಗೆ ನೋಡಿ ಯಾಕೆ ಹಿಂಗೆ ಆಡ್ತಿದ್ದಾನೆ ಅಂತ ಸಾಮಾನ್ಯವಾಗಿ ನಿಮಗೆ ಗೊತ್ತಿರ್ತದೆ. ನಿಮ್ಮ ಮನೆಗಳಲ್ಲೂ ಈ ಥರ ಇದ್ದರೆ, ಕೆಂಚಪ್ತಿರೋ ಕರಿಯಪ್ತಿರೋ ಇದ್ದರೆ ಯಾವ ಟೈಮಲ್ಲಿ ಹಿಂಗೆ ಆಡ್ತಾರೆ ಅಂತ ಸಾಮಾನ್ಯವಾಗಿ ಗೊತ್ತಿರ್ತದೆ. ಅದನ್ನು ಹೇಳ್ತೀನಿ ಕೇಳಿ. ಇವಾಗ ಇವತ್ತು ಫುಲ್ಲು ನಾನ್ ವೆಜ್ ಹಬ್ಬ ಅವನಿಗೆ. ಚೆನ್ನಾಗಿ ನಾನ್ ವೆಜ್ ಸ್ವಾಹ ಮಾಡಿಬಿಟ್ಟು ಈ ರೀತಿಯಾಗಿ ಆನಂದಭರಿತವಾಗಿ ಆಡ್ತಾಯಿದ್ದಾನೆ. ಎಲ್ಲರಿಗೂ ವಂದನೆಗಳು.